ಬೊಮ್ಮನಹಳ್ಳಿ ಗ್ರಾಮಕ್ಕೆ ಬಸ್ ಚಾಲನೆ ನೀಡಿದ ಶಾಸಕ ಆರ್ವಿಡಿ. ಹಳಿಯಾಳ ತಾಲೂಕಿನ ಭಾಗವತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಭೀಮನಹಳ್ಳಿ ಗ್ರಾಮದ ಜನರು ಹಾಗೂ ಶಾಲಾ ಮಕ್ಕಳು ಬಸ್ಸಿನ ತೊಂದರೆ ತುಂಬಾ ಅನುಭವಿಸಬೇಕಾಗಿತ್ತು. ಬೊಮ್ಮನಹಳ್ಳಿ ಗ್ರಾಮಕ್ಕೆ ಹೊಸ ಬಸ್ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಂತಹ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ ಶಾಸಕ RV Deshpande ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಳಿಯಾಳ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಟಕ್ಕು ಪೂಜಾರಿ, ಸದಸ್ಯರುಗಳಾದ ರಾಮು ಗಾವಡೆ, ರಾಮಚಂದ್ರ, ಗ್ರಾಮದ ಮುಖಂಡರು ಅರ್ಜುನ್ ಬೋವಿ, ಗ್ರಾಮದ ಕಾಂಗ್ರೆಸ್ ಘಟಕದ ಅಧ್ಯಕ್ಷರು ಗಪ್ಪರ್ಸ ಬಾಳೆಕುಂದ್ರಿ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಫಾರೂಕ್, ಪೊಲೀಸ್ ಸಿಬ್ಬಂದಿಗಳು ಮುಲ್ಲಾಸಾಬ್, ಭೀಮನಹಳ್ಳಿ ಗ್ರಾಮದ ಗ್ರಾಮಸ್ಥರು, ಶಾಲೆಯ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ते शाळा पाच टीव्ही पिऊन जाऊन सोडे. ಹತ್ರ ಹತ್ರ लिंबू ठेवल्यात या, लिंबू ठेवल्यात आहे. हा बघा बघा, इकडे बघा, इकडे बघा.
ಹಂಗ ಹಿಂದೆ ಹೋದ್ರೆ ಒಂದು ನಾಲ್ಕೈದು ಫೋಟೋನ ಕ್ಲಿಕ್ ಮಾಡ್ತಾರೆ.
इकडे बघा काय, इकडे बघा, फोटो इकडे.
ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.